ವಾರದಾಗ ಮೂರು ಸರ್ತ ಬಂದು ಹೋಗಾಕೆ, ಎಲ್ಲೋ ಯಾಕ ಬರ್ಲಿಲ್ಲಪ್ಪ ಹುಲ್ಯಾಳ ವಾರದಾಗ ಮೂರು ಸರಿ ಬಂದು ಹೋಗಾಕೆ.
ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಗಿರ್ಸಾರ್ದಾಗ ನಾಟಕ, ನಾಟಕದಾಗ ಪಾತ್ರ, ಪಾತ್ರದಾಕಿ ಪಗಡಿ ಹಚ್ಚಾಳ, ನಮ್ಮ ಅವ್ರಿಗೆಲ್ಲ ಚಿಕ್ಕಿ ಹಚ್ಚಾಳ. ಗಿರ್ಸಾರ್ದಾಗ ನಾಟಕ, ನಾಟಕದಾಗ ಪಾತ್ರ, ಪಾತ್ರದಾಕಿ ಪಗಡಿ ಹಚ್ಚಾಳ, ನಮ್ಮ ಅವ್ರಿಗೆಲ್ಲ ಚಿಕ್ಕಿ ಹಚ್ಚಾಳ.
ಹುಲ್ಯಾಳ ನನ್ನೂರ ಮಕ್ಕಳು ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ.
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಕದಾಳು ನಮ್ಮ ಮಧ್ಯಾಹ್ನ ಹುಡುಗಿ. ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಕದಾಳು ನಮ್ಮ ಮಧ್ಯಾಹ್ನ ಹುಡುಗಿ. ಮೊನ್ನೆ ಮಂಗಳಾರ ದೇವರಿಗೆ ಹೋಗುವಾಗ, ಮೊನ್ನೆ ಮಂಗಳಾರ ದೇವರಿಗೆ ಹೋಗು ಕಣ್ಣ ಹೊಡಿತಾಳು ನಮ್ಮ ಮಧ್ಯಾಹ್ನ ಹುಡುಗಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಗೊಂಡ ದಾರ ಕಟ್ಟನು, ನಮ್ಮ ನಾಟಕ ಮಾವ ಕಾಲಗೊಂಡ ದಾರ ಕಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಚಂದ್ರನಿಂದ ಸಿಗ್ನಲ್ ಕೊಡ್ತಾನು, ನಮ್ಮ ಅತ್ತಿ ಮಗ ಚಂದ್ರನಿಂದ ಸಿಗ್ನಲ್ ಕೊಡ್ತಾನು.
ಮಡ್ಯಾಗ ಒಮ್ಮಿ ಕಾಯಾಗ ಎಮ್ಮಿ ಹಂಗ ಗುಮ್ಮಿನಿ, ಕಬಡ್ಡಿ ಹಂಗಂಗ ಆಡಿನಿ, ಚಿನ್ನಪಾಣಿ ಹಂಗಂಗ ಚಿಮ್ಮಿನಿ. ಕಬಡ್ಡಿ ಒಮ್ಮೆ ಕೈಯಾಗ ಎಮ್ಮಿ ಹಂಗ ಗುಮ್ಮಿನೆ, ಚಿನ್ಪನಿ ಹಂಗ ಚಿಮ್ಮಿನೆ, ಕಬಡ್ಡಿ ಹಂಗ ಹಂಗ ಆಡಿನೆ.
ಅದಕ್ಕ ಗುಮ್ಮಿ ಮರ್ತ ಹೆಣ್ಮಗಳ ಪ್ಯಾಂಟ್ ಹಾಕೊಂಬಂದೇನ?
ಏ ಹುಡುಗಿ ಗೊತ್ತಿಲ್ಲ, ಅದ ಟ್ರೆಂಡಿಂಗ್ ಐತ ಅದೀಗ.
ಏನಿನ್ನ ಟ್ರೆಂಡಿಂಗ ಅಲ್ಲ, ಈ ನಮ್ಮನಿ ಗುಮ್ತನಂತ ಕೇಳ್ಸಕತ್ತಿಲ್ಲ. ನಿನ್ನ ಗುಮ್ಮಿ ಕಳ್ಸಾರ ಏನ? ನೀ ಅಕ್ಕಿ ಕೈ ಸಿಕ್ಕಿ ಈ ನಮ್ಮನಿ ಅಲ್ಲ, ಗುಮ್ಮಿ ಗುಮ್ಮಿ ಹಿಂಗಾಗಿ ಮತ್ತ
ಎಡ್ಡ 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 ಅದಾವ್ಲಿ.
ಎಡ್ಡೆಡ ಏ ಬೆಳಕಾಗಿಲ್ಲ, ನಾನು ಅದೊಂದು ಇಟ್ಕೊಂಡ್ಬಿಡ್ದು ಸಂಗ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ಲೋಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಂದೊಟ್ಟ ಹುಡುಗ ನೀ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದು ಸೋಗ ತಂದೊಟ್ಟ ಹುಡುಗ ನೀ ಹದಗಟ್ಟಿ ಪುರ ಬರಗಟ್ಟಿ.
ಲವ್ ಆತೋ ಲಪಡಾತೋ ಮೊನ್ನೆ ಮಂಗಳಾರ ಮದುವೆ ಆತೋ, ಕೈ ಮುಗಿದ ಮದುವೆಗೆ ಬಾರೋ ಅನ್ನತ್ತಿತ್ತೋ.
ಯಾವಾಗ
ಲವ್ ಆತೋ ಲಪಡಾತೋ ಮೊನ್ನೆ ಮಂಗಳಾರ ಮದುವೆ ಆತೋ, ಕೈ ಮುಗಿದ ಮದುವೆಗೆ ಬಾರೋ ಅನ್ನತ್ತಿತ್ತೋ.
ಅಂತಕ್ ಯಾವಾಗ ಬರ್ಗೆಟ್ಟಕ್ಕೆ ಅಂತ ನಡುವೂರಾಗ ಕಡದರ ಕಡಿಮೆ ದೊಡ್ಡತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏ
ಕೈ ಮಾಡಿ ಕರೆತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಹುಡುಗ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತೀನಿ ನಾನಿಂದ. ಹೇಗತ್ತೈತಿ ಅಗಲಿ ಹುಡುಗ ನಿನ್ನ ಸಂಬಂಧ, ಹೇಗತ್ತೈತಿ ಅಗಲಿ ಗೆಳೆಯ ನಿನ್ನ ಸಂಬಂಧ.
ಹುಡುಗಿ ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ಯಾಂಗರ ಅಕ್ಕತೆ ಮನದಾಗ, ಹೋಗ ನಡಿ ಸ್ಕೂಲ್ ಸಾಲ್ಯಾಗ. ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ಯಾಂಗರ ಅಕ್ಕತೆ ಮನದಾಗ, ಹೋಗ ನಡಿ ಸ್ಕೂಲ್ ಸಾಲ್ಯಾಗ.
ಹುಡುಗ ನನ್ನ ಗ್ಯಾರೇಜಿನಾಗ ಬಿಡಬಾರೋ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜಿನಾಗ ಬಿಡಬಾರೋ ಗಾಡಿ ಒಳಗ, ಹಿಂಗೆಂಗೋ ಆಗತೈತಿ ಮನದಾಗ. ಲೇ ಮಾವ ಸರ್ತೀಯ ಸತ ರೈಟ ಹೋಗ ನಡಿ ನಿಮ್ಮನೆ ಸದ್ಯಾಗ.
ಓ ನಡಿ ನಡಿ. ಮ್ಯಾಗ ಮ್ಯಾಗ
ಏನ್ ಮಾಡಿ ಮಾಡ
ನೆಲದ ಮ್ಯಾಗ ಮಂಚ ಮಂಚದ ಮ್ಯಾಗ ಪಾದಿ ಗಾದಿ ಮ್ಯಾಗ ಈ ಪೋರಿ ಕುಂಡಾಡ್ತತಿ ನನ್ನ ಹೋರಿ. ನೆಲದ ಮ್ಯಾಗ ಮಂಚ ಮಂಚದ ಮ್ಯಾಗ ಈ ಪೋರಿ ಕುಂಡಾಡ್ತತಿ ನನ್ನ ಹೋರಿ.
ಎಲ್ಲೈತಿ ಹೊರ್ಯ? ಗುಡಿ ಮೇಲೆ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲೆ ಕುಣದಂಗ. ಗುಡಿ ಮೇಲೆ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲೆ ಕುಣದಂಗ. ಹೃದಯ ಆಗತೈತಿ, ನೆನಪಾಗತೈತಿ, ಗೊತ್ತಿಲ್ಲದಿರೋ ಊರಿಗೆ ಹೋಗವ ನಾಳೆಗೆ. ಮಾಡಿದಿ ಗೋಟಬರ, ಸಿಕ್ಕತಿ ಅಕ್ಕನ ಬರ. ಮಾಡಿದಿ ಗೋಟಬರ, ಸಿಕ್ಕತಿ ಅಕ್ಕನ ಬರ.
ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲಿ, ನೈಟಿ ಕುಡದ ಹೊಡಿತೀನಿ ಜೋಲಿ, ನೈಟಿ ಕುಡದ ಹೊಡಿತೀನಿ ಜೋಲಿ, ಫಿಕ್ಸ್ ಆಗೈತೋ ಮಧ್ಯಾಹ್ನ ಸಾಲಿ. ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲಿ, ನೈಟಿ ಕುಡದ ಹೊಡಿತೀನಿ ಜೋಲಿ, ಫಿಕ್ಸ್ ಆಗೈತೋ ಮಧ್ಯಾಹ್ನ ಸಾಲಿ.
ಹಾಕಿದಿ ಅಂಗಿ ಬಿಚ್ಚನಿನ ಗುಂಡಿ ಹುಡುಗ, ಬಾಯಾಗ ಇಡತೀನಿ ಉಂಡಿ. ಹೋ, ಹೆಸರ ಐತಿ ನಿನ್ನ ತಿಂಡಿ. ಹಾಕಿದಿ ಅಂಗಿ ಬಿಚ್ಚನಿನ ಗುಂಡಿ, ಬಾಯಾಗ ಇಡತೀನಿ ಉಂಡಿ. ಹೋ, ಹೆಸರ ಐತಿ ನಿನ್ನ ತಿಂಡಿ.
ಕಾಲ್ಮಿಂಟ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡುವುದಕ್ಕಿದ್ದೋ ನಂಬರ, ಸೀರೆ ಉಡ್ತಾಳ ತಿತ್ತಿ ಅಂಬರ, ಇಟ್ಟಿಗೆ ಕೊಡ್ಬೇಕ ಶಂಬರ. ಕಾಲ್ಮಿಂಟ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡುವುದಕ್ಕಿದ್ದೋ ನಂಬರ, ಸೀರೆ ಉಡ್ತಾಳ ತಿತ್ತಿ ಅಂಬರ, ಇಟ್ಟಿಗೆ ಕೊಡ್ಬೇಕ ಶಂಬರ.
ಮೊಸರು ಬೇಕೇನ್ರಿ? ಮೊಸರ ಯಾರಿಗೆ ಬೇಕ್ರಿ? ಕೆನೆ ಕೆನೆ ಮೊಸರ. ಅವನವನ ಪ್ಯೂರ್. ಈಗ ಮಜ್ಜಿಗೆ ತೆಗದ ಬೆಣ್ಣೆ ಮುದ್ದೆ ಮನ್ಯಾಗಿಟ್ಟ ಪ್ಯೂರ್ ಮೊಸರು ತಗೊಂಬಂದಿನಂತ್ರಿ. ಬರ್ರಿ ಬರ್ರಿ, ಪಟ ಪಟ ಬಂದ್ರ ಸಟ ಸಟ ಅಂತ ಕೊಟ್ಬಿಡ್ತೀನಿ. ಅಲ್ಲಲ್ಲಲ್ಲ, ಇದಾವ್ದ ಈ ನಮ್ಮನೆ ಅಡ್ಡ ದಾರಾಗ ನಿಂತೈತಲ್ಲ ಗಿರಾಕಿ, ಯಾರ್ ಕೇಳಿ ನೋಡೋಣ ರೀ. ಸ್ವಲ್ಪ ದಾರಿ ಬಿಟ್ಟು ಸೈಡ್ ನಿಂದ್ರಿ.
ಏ ಏ ಹೆಡ್ಗಿ ಹತ್ತು ಬರೋ ಹುಡುಗಿ, ನಗ ದಾರಿ ಬಿಡತ್ತಲ್ಲ, ಏನ್ ನಿನ್ನ ಗಡಿಗೆ ರೇಟ್ ಮಾಡ್ತನ ವ್ಯಾಪಾರ ಸಾಟ್ನ?
ಏ ಯಾಕ್ಲಾ ಬಾವ, ಹಳೆ ಊರ್ ಬಾವ, ನಾ ಯಾರನ್ನೋದು ಗೊತ್ತೈತಿಲ್ಲ? ಅಲ್ಲ, ಒಂದ್ ಸ್ವಲ್ಪ ತಿಳ್ಕೊಂಡು ಮಾತಾಡ, ಬಾಯಿ ಬೇಗ ಹಿಡಿದು ಮಾತಾಡ, ಯಾರಂತ ಗೊತ್ತೈತಿಲ್ಲ?
ಏ ಏ ಹುಡುಗಿ, ನನಗ್ ಗೊತ್ತಲ್ಲ, ನೀ ಮೊಸರು ಮಾರು ಮೇತ್ರಿ ಅಂತ ನಾ ಯಾರ ಅನ್ನೋದು ಗೊತ್ತಿಲ್ಲ ನಿನಗ?
ಅಯ್ಯಯ್ಯಯ್ಯಯ್ಯ ಸೂರ, ನನಗೂ ಗೊತ್ತಿಲ್ಲನ ನೀ ಬಳೆ ಮಾರು ಮದನ ಅಂತ.
ಏ ಹುಡುಗಿ, ಈ ಮದನ್ ಮನಸ್ ಮಾಡಿನಂದ್ರ ನಿನ್ನ ಗಡಿಗೆ ಒಳಗ ನಾನು ಕಡಗೋಲ್ ಎಟ್ಟ ಕಟಿಯಾ ಕತ್ತಿನಂದ್ರ ನಾ ಕಟ್ಟಿವ್ ಕಡ್ತಕ್ಕ ಪ್ಯಾಳನ ಬ್ಯಾಣ್ಣಿ ದಂಡಿಗೆ ಬಂದ್ ಕೂತಿರ್ಬೇಕ ಬಲೆ ಜ್ವಾಕ್ಯ ಹುಡುಗಿ.
ಹ ಅಯ್ಯಯ್ಯೋ, ಎಲ್ಲ ಇವನು ಎಷ್ಟೊಂದು ಒಡಮುಟ್ಟಿಗಿರ್ಬೇಕೈತೆ ಇದು. ಹಾ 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 ಬರೋ ಬರೋಂಗ ಎಲ್ಲ ಎಲ್ಲ ಅವನು ಚಲೋ ಕಟ್ಟಿ ಬಿತ್ತಲ್ರಿ ಬೆಳಗ್ಗೆ ಎದ್ದ ಕೂಡ್ಲೇನ.
ನೀ ನೀ ಇಟ್ಕೊಳಕ್ ರೆಡಿ ಅಂದ್ರ ನಾ ಇಡಾಕ ರೆಡಿನಾ?
ಅಲ್ಲ ಹಾ ಏನದ್ ಇಡೋದ?
ಅದರಿ ಮತ್ತೇನ್ರಿ, ಬಳಿ ರೀ ಬಳಿ.
ಹಾ ಏ ಬಳಿ ಮಾರೋಣ ಹೋಗ್ಲಿ ಬಿಡ ಮರೆ. ನೀ ಎಂತೆಂತ ಬಳಿ ತೆಗಿ ತೆಗಿ ತೋರ್ಸು. ಕಲರ್ ಮನಸ್ಸಿಗೆ ಬಂದ್ರೆ ಬಿಡುದಿಲ್ಲ, ಇಟ್ಕೊಂಡ ಹೋಗಿನಂತ.
ಹಂಗಾದ್ರ ತಳ ಕುಂದ್ರಲ್ಲ, ಇಟ್ಟ ಕಳಿಸ್ತೀನಿ.
ಅಯ್ಯಯ್ಯ ಅಂದ್ರ ನಿತ್ ಅಪ್ಪಿ ಮೊದಲ ಹೊರಗ್ ತೆಗೆದು ತೋರ್ಸ, ಅದ್ ಹೆಂಗೈತೆ ನಾ ಚಾಯ್ಸ್ ಮಾಡ್ತೇನೆ. ಮನಸ್ಸಿಗೆ ಬಂದ್ರ ನಿನ್ನ ಮಲಗಿಸಿ ನಾನು ಅದನ್ನ ಹಿಡ್ಕೊಂಡು ಹೋಗೋಣ.
ಹಂಗಾದ್ರ ನಿನ್ ಕೈ ತಾರ್ಲ.
ಏ ತಗೋಲ.
ಅಯ್ಯೋ ಏನ್ ಮೆತ್ತಗ ನಿಮ್ ಕೈ, ಅಯ್ಯಪ್ಪ ಏನ್ ಸುಖ ಏನ್ ಸುಖ ಸಂತೋಷ ಐತೈತಿನ್ರಿ ನಿಮ್ ಕೈಯಾಗ.
ಹಾ ಹಿಚಿಕ್ ಹಿಚಿಕೆ ಸಂತೋಷ ಮಾಡ್ಕೊಳ್ಳ ಲೇ. ಅಲ್ಲ ಅವ್ನು ನೋಡಿ ಹೆಣ್ಮಕ್ಳು ಎಂದ್ರ ಕಂಡಿ ಇಲ್ಲ, ಆ ನಮ್ಮನೆ ಹಿಚ್ಕಾಕ್ ಚಾಲೂ ಮಾಡಿ ಅಲ್ಲ. ಇಲ್ಲಿ ನೋಡಿ ದೋಸ್ತ, ಹಾಕವಿದ್ರ ಸರಳ ಚೆನ್ನಾಗ್ ಹಾಕ್ಬೇಕು.
ಏ ಹುಡುಗಿ ಏ ಹುಡುಗಿ ಮೊದಲ ಹಿಚಿಕ್ಕಿ ಹಿಚಿಕ್ಕಿ ಮೆತ್ತಗ ಮಾಡ್ಬೇಕ ಅಂದ್ರ ಸರಳ ಇರ್ತಾವಂದ್ಯಾ.
ಹಿಚಿಕ್ ಹಿಚಿಕ್ ಮೆತ್ ಮಾಡಿದ್ರೆ ಆಮೇಲೆ ಸರಳ ಹೇಳ್ತಾವ. ಅಲ್ಲ ಎಣ್ಣೆ ಎಣ್ಣೆ ಅದು ತರ್ಬೇಕಪ್ಪ ಅಟ್ ಹಚ್ಚಿ ತಿಕ್ಕಾಕ.
ಹ್ಞೂ ಇನ್ನು ಗಿರ್ಸ ತೆಗದ್ ಹಚ್ಲೇನ ಮತ್ತ?
ಇಲ್ಲ ಇಲ್ಲ ತೆಗೆದು ಹಚ್ಚಲಿ ಅಂತ ಕೇಳ್ತಾನೆ ಇನ್ನ ಹೊರಗೆ ತೆಗಿ, ಅದ್ ಚಲೋ ಐತಂದ್ರ ಹಚ್ಕೊಂತೀವಂತ. ಮತ್ತ ಅದು ಹೊಲಸ್ ನಾರಕತ್ತೈತಂದ್ರ ಹೆಂಗ್ ಹಚ್ಕೊಳ್ಳೋದು?
ತಗೋ ಹಂಗಾರ ತೆಗಿತಿ.
ಹಾ ತೆಗಿ ಪಟ್ನ.
ಯಾವ ಬಳಿ ಹಿಡಿದ ಹುಡುಗಿ ನಿನಗ?
ಅಲ್ಲಿ ಅದಾವ ನೋಡ ಹಳದಿ ಹಳದಿ ಬಳಿ, ಆ ಹಳದಿ ಅದಲ್ಲ ಅವನ್ ಬಳಿ, ಹಳದಿ ಹಳದಿ ಅದಾವಲ್ಲ.
ಯಾವ?
ಹಾ ಇದ ಬಳಿ.
ಏ ಹುಡುಗಿ ಹಿಂಗ್ಯಾಕ್ ಮಾಡಕತ್ತಿ?
ಏನೇನೋ ಮುಟ್ಟಿ ಇಲ್ಲ ಆಗ ಹಾ ಹಾ ಅನ್ನಕತ್ತಿಯಲ್ಲ.
ಒಂದ್ ಒಂದ್ ಹೋಗು ತನಕ ಹಂಗ ಆಕತ್ತದ.
ಅಲ್ಲ ಆಗ ಇನ್ನ ಮುಟ್ಟಿಲ್ಲ ಹ್ಯಾ ಹ್ಯಾ ಅಂದ್ರೆ ಹೆಂಗ್ ದೋಸ್ತ? ಇನ್ನ ಬಳಿನ ಹಾಕಿಲ್ ನೀ.
ನೀವ್ ನೀವ್ ಒದ್ದಾಡ್ ಶೆಟಿ ಹಾಕತ್ತಿಯಲ್ಲ ಹುಡುಗಿ, ಒಂದು ಬಳಿಗೆ ಹಿಂಗ
ನಾ ಇನ್ನ ಹಾಕ್ ನೀ ಹಾಕಿಲ್ಲ, ನಾ ಹೆಂಗ್ ಸೆಟ್ಟಿಲ್ ಹೇಳಿ ನೋಡೋಣ. ಪಟ್
ಕೊಡು
ಜಲ್ದಿ ಸಾವಕಾಶ ಹಾಕ್ಬೇಕಾ? ಹಾ ರೆಡಿ ರೆಡಿ.
ತಗೋ ಹುಡುಗಿ ಹಂಗಾರ
ಏ ಹಾಕ್ಬೇಕಾ?
ಹಾಕ್ತ ಇಡಕಾಯ್ತಾ
ಎಣ್ಣೆ ಹಚ್ಚಂಗಿಲ್ಲ.
ಹೋಗ್ ನೋಡು
ಒಳಗ್ ಹೋಗ ಒಂದು
ಏ ಹುಡುಗಿ ಮೊದಲೇ ಸ್ವಲ್ಪ ಹೋಗುತ್ತಾಗ ಉರಿತೈತೆ, ಅದೊಂದು ಬಳಿ ಹೋದ್ರ ತಾನ ಸರಳ ಆಕೈತೆ.
ಉರಿಯಾಕತ್ತೈತಿ. ಏನ್ ನಿನ್ ತಲೆ ಸರಳಾಗತ್ತ? ಅಲ್ಲ ಸ್ವಲ್ಪ ಎಣ್ಣೆ ಹಚ್ಚಿ ಹಾಕಿದ್ರೆ ಹೋಗತ್ತಪ್ಪ. ಹಂಗ ಅವನು ಹತ್ತು ರೂಪಾಯಿ ಚಾಲೂ ಮಾಡಿ ಅಲ್ಲ.
ಏ ಏರಿಸ್ತೀನಿ ಇಡಿ, ಅದಕ್ಕೆ ಸರಳ ಹೊಕ್ಕತ್ತೆ,
ಇದಾಗ ಹೋಗಿಲ್ಲ ಅದ್ನೇನ್ ಏರ್ಸ್ತಿ?
ಅದಕ್ಕೆ ಅದಕ್ಕೆ ಸರಳ ಹೊಕ್ಕತ್ತೆ. ಇಡ್ತೀನಿ ತಗೋ,
ಅವನು ಒಂದ ಹೋಗಲ್ದಿನಿ ಎರಡನೇ ದಿವ್ಸ ಇವು
ಇಡ್ತೀನಿ. ನೀ ನೀ ಚಂದ ಕೂತ್ರ ಇಡ್ತೀನಿ, ನಾ ಹೆಂಗ ಇಲ್ಲ ಹೇಳ.
ಅಂದ್ರ ಕುತ್ತ ಇಳಿಸ್ ರೂಢಿ ಐತ. ಬಾ ದೋಸ್ತ್ ಕುಂಡ್ರ ಬಾ.
ಕುಂದ್ರ ಮತ್ತ.
ಇದು ಹೋತ್ ನೋಡ್ ಹುಡುಗಿ, ಅಕ್ಕಿ ಸರಳ ಹೋತು.
ಏನು ಮರ ಇವನು ನೀನು ಮನಿ ತ್ರಾಸ್ ತಗೊಂಡ. ಅಯ್ಯಪ್ಪ, ಜನ್ಮಕ್ಕೆ ಈಗ ಸ್ವಲ್ಪ ಸಮಾಧಾನ ಆತ.
ಏ ಹುಡುಗಿ, ಈ ಸಲ ಒಮ್ಮೆ ನಾಲ್ಕು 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 ಹಿಡ್ಕೊಂಡು ನೋಡ್, ತಾನ ಸರಳ ಹೋಗ್ತಾವ.
ಹಾ, ಒಂದ ಇರ್ಸ್ಬೇಕಂತ ಸಾಕಾಗೈತೆ ಮರ, ಆಚೆ ಕಡೆ ಬೇಡ. ಏ ನಿಮ್ಮ ಅವ್ವ ಮನುಷ್ಯನ ಮಾಡಿ ಏನ್ ನನಗೇನ ಮಾಡಿ ಒಮ್ಮೆ ನಾಕ್ ನಾಕ ಒಲ್ಲೆ ಮರ. ಒಂದ ಹೋಗ್ಬೇಕಾರೆ ಈ ನಮನಿ ತ್ರಾಸ ಆಗೈತಿ. ಈನ ನಾಲ್ಕಂದ್ರ ನಾವ್ ಅಷ್ಟ ಒಲ್ಲೆ ಒಲ್ಲೆ. ಬೇಕಾದ್ರೆ ಸೈಜ್ ದೊಡ್ಡ ಮಾಡಿ ಹಾಕೋತೀನಿ ಅಂತ ಕೊಡು.
ಯಾವ ಬಳಿ ಇಡ್ಲಿ ಹುಡುಗಿ?
ಬಳೆ ಬಳೆ. ಹಾ.
ಹೇಳ, ಇದಕ್ಕೆ ನಾಲ್ಕು ಯಾವ ಇಡ್ಲಿ, ಐದ್ ಇಡ್ಲೆ ಮತ್ತ?
ಬ್ಯಾಡ ಮರ, ವರ್ಷ ಬೇಡ. ನಿನ್ನ ದಿಕ್ಕಿಗೆ ಸರ್ನ ಹೋಗ್ಲಿ ಬಿಡು. ಬಿಲ್ ಎಷ್ಟ್ ಅಂತ ಹೇಳಿ ನಿಂದು.
ಬರೇ ಇಪ್ಪತ್ತು ರೂಪಾಯಿ ಹುಡುಗಿ.
ಇಪ್ಪತ್ತು ರೂಪಾಯ? ಏ ಬ್ಯಾಡ ಮರ, ಒಂದ್ ಸ್ವಲ್ಪ ಕಡಿಮೆ ಮಾಡಿ ಹದಿನೈದು ರೂಪಾಯಿ ತಗೋ.
ಇರ್ ಇರ್ಲಿ ಸರ್, ಪರ್ಸ್ ಹೊಡ್ಕೋತೀನಿ ತಾ. ಮುಂದೆ ಲೋನಿಗೆ ಹೋಗ್ಬೇಕ್ ನಾ. ಕುಳ್ಗರ್ ಸಿದ್ದೋಯ್ತು ಒಂದ್ ಬೆವ್ತಿರ್ತಾಳ ಅಲ್ಲಿ.
ಹೌದಲ್ಲ? ಲೇ ಲೇ ಹುಡ್ಗ, ಬಾಳ ಮಾಡ್ಕೋಬೇಡ ತ್ರಾಸ. ನಿನ್ ಮೇಲ್ ಆಗಿತ್ತು ನನ್ ಮನ್ಸ. ಹಂಗ ಅವಸರ ಮಾಡಿ ಹೋದ್ರೆ ಹೆಂಗ?
ಸಿಕ್ಕತ್ಲೆ ಚಾನ್ಸ, ಮಾಡೋಣಂತ ಇಬ್ರು ಡ್ಯಾನ್ಸ್. ನಿಮ್ಮ ಅಪ್ಪನ ಮುಂದ್ ತಿಳಿಸ, ನನ್ನ ಮರಿಬೇಡ ನೆನಸ.
ಆಯ್ತಲ್ಲ, ಮತ್ತೆ ತಡ ಹೊಡಿ ಒಂದು ನೈಸ್.